ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. Welcome back my channel. ನಮ್ಮ ಇವತ್ತಿನ ರೆಸಿಪಿ ಫಿಶ್ ತಿನ್ನೋರಿಗೆ most favourite recipe masala fish rava tawa fry. Fish ಫ್ರೈಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್, ನಾನಿಲ್ಲಿ ನಾಲ್ಕು ಫಿಶ್ಗೆ ಎರಡು ಪ್ಯಾಕೆಟ್ ಫಿಶ್ ಮಸಾಲ, ಒಂದು ಮೊಟ್ಟೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಕ್ಕ ಲಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣ ನೆನೆ ಹಾಕ್ಕೊಂಡು ರಸ ಕೂಡ ತೊಗೊಂಡಿದ್ದೀನಿ, ಒಂದು ಚಿಕ್ಕ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದಿಷ್ಟನ್ನು ಮಿಕ್ಸ್ ಮಾಡಿ ಕಲಸಿ ಫಿಶ್ನ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಎರಡು ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ. ಅದು ಯಾವುದಂದರೆ ಒಂದು ಹಸಿ ಮೀನಿಂದು, ಇನ್ನೊಂದು ಮಸಾಲ ಕಲಸೋದು. ಆ ವಿಡಿಯೋ ಕ್ಲಿಪ್ ಸೇವ್ ಆಗಿದೆ ಅಂದ್ಕೊಂಡೆ, ಸೇವ್ ಆಗಿರಲಿಲ್ಲ. ಮೊದಲನೇದಾಗಿ ಕ್ಷಮೆ ಇರಲಿ. ನೆಕ್ಸ್ಟ್ ಟೈಮ್ ಫಿಶ್ ಫ್ರೈ ಮಾಡುವಾಗ ಇನ್ ಡೀಟೇಲ್ ಆಗಿ ತೋರಿಸ್ತೀನಿ. ಹಾಗಾಗಿ ಇಂಗ್ರೀಡಿಯೆಂಟ್ನ ಬಾಯಲ್ಲೇ ಹೇಳಿದೆ. ಓಕೆ, ಇವಾಗ ಫಿಶ್ ಫ್ರೈ ಸ್ಟಾರ್ಟ್ ಮಾಡೋಣ. ಫಿಶ್ನ ಮಸಾಲೆ ಹಚ್ಚಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ರವೆ ತೊಗೊಂಡಿದ್ದೀನಿ, ಎರಡೂ ಬದಿ ಹಚ್ಚಬೇಕು. ಫಿಶ್ ಫ್ರೈಗೆ ರವೆ ಹಾಕೊಳ್ಳೋದ್ರಿಂದ ಕ್ರಿಸ್ಪಿ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ತವಾ ಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು, ಆಯಿಲ್ ಬಿಸಿ ಆದಮೇಲೆ ಎರಡು ಫಿಶ್ ಹಾಕ್ಕೊಂಡು ಮಂದ ಉರಿನಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫಿಶ್ ಮೇಲೆ ಸ್ವಲ್ಪ ಬಿಸಿ ಆಯಿಲ್ ಹಾಕ್ಕೊಂಡು ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಫಿಶ್ನ ಚೆನ್ನಾಗಿ ಒಂದೊಂದು ಸೈಡು ಫ್ರೈ ಮಾಡ್ಕೋಬೇಕು. ಬೇಗ ತೆಗೆದುಬಿಟ್ರೆ ಒಳಗೆ ಸ್ವಲ್ಪ ಹಸಿ ಇರುತ್ತೆ, ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎರಡು ಸೈಡ್ ಉಲ್ಟಾ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಫಿಶ್ ಫ್ರೈ ಆಗಕ್ಕೆ ಬಂತು. ವೈಟ್ ರೈಸು ಮತ್ತು ರಸಮ್ ಜೊತೆ ಫಿಶ್ ಫ್ರೈ ತುಂಬಾ ಚೆನ್ನಾಗಿರುತ್ತೆ. ಇದಾಗಿತ್ತು ಇವತ್ತಿನ ನಮ್ಮ ರೆಸಿಪಿ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಮುಂದಿನ ರೆಸಿಪಿಗಳೊಂದಿಗೆ ಮತ್ತೆ ಸಿಗೋಣ. Thank you for watching.